ಬ್ರೋ, ಅವ್ರು ಹೇಳಿದ್ರು ಮದುವೆ ಅಂದರೆ ಅದೊಂದು ಕನಸು ಅಂತ. ಮೊದಲು ಒಂದು ಮದುವೆ ಆಗ್ಬಿಡು, ನೀನು ಸರಿ ಹೋಗ್ತೀಯ, ಎಲ್ಲದೂ ಸರಿ ಹೋಗುತ್ತೆ ಅಂತ. ಆದರೆ ಕೆಲವು ಗಂಡು ಮಕ್ಕಳಿಗೆ ಮಾತ್ರ ಮದುವೆ ಅನ್ನೋದು ಬಹುಮಾನ ಆಗಿರಲ್ಲ, ಅದೊಂದು ಜೂಜಾಗಿರತ್ತೆ. ಬ್ರೋ, ಈ ಸೈಡ್ ಬಗ್ಗೆ ನೀವು ಯಾವತ್ತೂ ಕೇಳಿರಲ್ಲ ಅನ್ಸತ್ತೆ. ಯಾವ ಸೈಡ್? ಪ್ರೀತಿ ಹತೋಟಿಯಾಗಿ ಬದಲಾಗೋ ಸೈಡ್. ಒಬ್ಬ ಮನುಷ್ಯ ಏನೆಲ್ಲ ಮಾಡಿದ್ರೂ ಕೂಡ, ಪ್ರತಿಯೊಂದನ್ನು ಕೊಟ್ಟರೂ ಕೂಡ ಸಾಕಾಗ್ತಿಲ್ಲ, ನೀನೇನ್ ಮಾಡ್ತಿದ್ಯಾ ಅಂತ ಕರೆಸ್ಕೊಳ್ಳೋ ಸೈಡ್. ಇಲ್ಲಿ ನಮಗೆಲ್ಲ ಕಲ್ಸಿರೋದೇನು? ಕಮಿಟ್ಮೆಂಟ್ ಇಟ್ಕೋಬೇಕು, ಬೇರೆಯವ್ರ ಎಮೋಷನ್ ಸುತ್ತ ಜೀವನ ಕಟ್ಕೋಬೇಕು ಅಂತ. ಆದರೆ ಇಲ್ಲಿ ಯಾರೂ ನಮಗೆ ಸತ್ಯ ಹೇಳಲ್ಲ. ಎಸ್ಪೆಷಲಿ ಗಂಡಸರಿಗೆ ಈ ಆಧುನಿಕ ವಿವಾಹ ಅನ್ನೋದು ಪವಿತ್ರವಾಗಿರಲ್ಲ, ಅವರನ್ನ ಬ್ರೇಕ್ ಮಾಡೋಕೆ ಡಿಸೈನ್ ಮಾಡಿರೋ ಒಂದು ಸಿಸ್ಟಮ್ ಆಗಿರತ್ತೆ. ಅಂಡ್ ಇವತ್ತಿನ podcast ಲ್ಲಿ ಗಂಡಸರಿಗೆ ಮದುವೆ ಅನ್ನೋದು ಅನಗತ್ಯ ಮಾತ್ರ ಅಲ್ಲ, ಡೇಂಜರಸ್ ಕೂಡ ಅನ್ನೋದನ್ನು ತಿಳಿಸೋ 7 ಬ್ರೂಟಲ್ ರೀಸನ್ಸ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನಿಮ್ಮ ಕಣ್ ತೆರೆಸ್ತೀನಿ. ಇವತ್ತಿನವರೆಗೂ ನೀವು ಏನೇ ಮಾಡಿದ್ರು ಅವ್ರು ನಿಮ್ಮನ್ನ ಮೆಚ್ಕೋತಿಲ್ಲ ಅಂದರೆ, ನಿಮಗೆ ದ್ರೋಹ ಮಾಡಿದರೆ, ಮ್ಯಾನಿಪುಲೇಟ್ ಮಾಡಿದರೆ, ನನ್ನ ಯೂಸ್ ಮಾಡ್ಕೋತಿದ್ದಾರೆ ಅಂತ ನಿಮ್ಗನ್ನಿಸ್ತಿದ್ರೆ ಅದಕ್ಕೆಲ್ಲ ಕಾರಣ ಏನು, ಯಾಕೆ ಅಂತ ಈ podcast ಇಂದ ನಿಮಗೆ ಗೊತ್ತಾಗುತ್ತೆ. So let's begin. Number 1, the contract is built to destroy you. Bro, ನೀವು ಸೈನ್ ಅಪ್ ಮಾಡೋದು ಲವ್ಗೆ ಅಂತ ನೀವು ಅನ್ಕೊಂಡಿರ್ತೀರ, ಆದರೆ ಮದುವೆ ಅನ್ನೋದು love ಅಲ್ಲ, ಅದು ಒಂದು ಕಾಂಟ್ರಾಕ್ಟ್. ಇದು ನಿಮ್ಮ ಜೀವನದಲ್ಲಿ ಮಾಡೋ ಎಲ್ಲ ಥರ ಕಾಂಟ್ರಾಕ್ಟ್ಗಿಂತ ಸ್ವಲ್ಪ ಡಿಫ್ರೆಂಟ್. ನೀವು ಮಾಡೋ ಬಿಸ್ನೆಸ್ ಫೇಲ್ ಆದರೆ ಆ ನಷ್ಟನ ನೀವೇ ಸರಿದೂಗಿಸ್ಕೋಬೇಕು. ಒಂದು ವೇಳೆ ಅವಳು ಅವಳ ಮೈಂಡನ್ನ ಚೇಂಜ್ ಮಾಡಿಕೊಂಡ್ರೆ ನೀವು ಸೋಲ್ಬೇಕು. ಒಂದು ವೇಳೆ ಅವಳು ಮೋಸ ಮಾಡಿದ್ರೆ, ಸುಳ್ಳು ಹೇಳಿದ್ರೆ, ನಿಮ್ಮಿಂದ ದೂರ ಹೋದರೆ ಆಗ್ಲೂ ಕೂಡ ಅದಕ್ಕೆ ಬೆಲೆ ತೆರಬೇಕಾಗಿರೋದು ನೀವೇ. ಮುಂದಿನ 18 ವರ್ಷಗಳ ಕಾಲ ಆ ಮನೆ ಅವಳದೇ ಆಗಿರ್ಬೋದು, ಬಹುಶಃ ಆಗಿಲ್ದೇನೂ ಇರ್ಬೋದು. ಯಾರೋ ಅಪರಿಚಿತರು ಅವ್ರು ಏನೇ ಮಾಡಿದ್ರು ಎಲ್ಲದನ್ನು ಕಳ್ಕೊಳ್ಳೋದು ನೀವೇ ಅಂತ ಹೇಳೋ ಒಪ್ಪಂದಕ್ಕೆ ನೀವು ಸೈನ್ ಮಾಡಲ್ಲ. ಆದರೆ ನೀವು ಪ್ರೀತಿ ಮಾಡಿರ್ತೀರಲ್ವ, ಅವ್ರಿಗೆ ಸೈನ್ ಮಾಡ್ತೀರ. ಯಾಕಂದ್ರೆ ಕೊನೆಗಿಲ್ಲಾಗೋದೇನು ಅನ್ನೋದನ್ನ ಇಲ್ಲಿ ಯಾರೂ ನಿಮಗೆ ಹೇಳ್ದೇ ಇರೋದ್ರಿಂದ. ಅವಳಂಥವಳಲ್ಲ, ಅವಳು ಯಾವತ್ತಿಗೂ ಆ ರೀತಿ ಮಾಡಲ್ಲ ಅಂತ ಭಾವಿಸಿದಾಗ, ಭಾವನೆಗಳು ಬದಲಾದಾಗ ಏನಾಗುತ್ತೆ ಅಂತ ನೀವೇ ಗಮನಿಸಿ. ಯಾಕಂದರೆ ಫ್ಯಾಮಿಲಿ ಕೋರ್ಟ್ ನಿಮ್ಮಿಬ್ಬರ ಮಧ್ಯೆ ಆಗಿರೋ ಪ್ರಾಮಿಸ್ಗಳ ಬಗ್ಗೆ ಕೇರ್ ಮಾಡಲ್ಲ. ಅವ್ರು ನೋಡೋದು ಜಸ್ಟ್ ಪೇಪರ್ ವರ್ಕ್ ಅಷ್ಟೆ.
ಒಂದು ವೇಳೆ ನಿಮ್ಮನ್ನ ಭಯಪಡಿಸೋಕೆ ಈ ಕಾಂಟ್ರಾಕ್ಟ್ ಸಾಕಾಗದೆ ಇದ್ರೆ, ನೀವು ತಾಳಿ ಕಟ್ಟಿದ್ಮೇಲೆ ಅಥವಾ ರಿಂಗ್ ಹಾಕಿದ್ಮೇಲೆ ನಿಧಾನವಾಗಿ ನಿಮ್ಮನ್ನ ಕಿತ್ತು ತಿನ್ನೋ ವಿಷಯದ ಬಗ್ಗೆ ಮಾತಾಡೋಣ. ತುಂಬಾ ಜನ ಗಂಡಸರು ಮನೆ ಅಂತ ಕರೆಯೋ ಭಾವನಾತ್ಮಕ ಜೈಲು, emotional prison. Number 2, marriage kills a man's masculine edge. Bro, ಮದುವೆಗೂ ಮುಂಚೆ ನೀವು ಅನ್ಪ್ರಿಡಿಕ್ಟಬಲ್ ಆಗಿದ್ರಿ, ಡ್ರಿವನ್ ಆಗಿದ್ರಿ, ಫೋಕಸ್ಡ್ ಆಗಿದ್ರಿ. ಅವಳಿಗೆ ನೀವು ಬೇಕಿತ್ತು, ಯಾಕಂದ್ರೆ ನೀವೇನೋ ಒಂದನ್ನ ಬಿಲ್ಡ್ ಮಾಡ್ತಿದ್ರಿಂದ, ನಿಮ್ಮ ಸಮಯ ವಿರಳವಾಗಿದ್ರಿಂದ, ಅವಳು ನಿಮ್ಮನ್ನ ಸಂಪೂರ್ಣವಾಗಿ ಪಡ್ಕೊಳ್ದೇ ಇದ್ದಿದ್ರಿಂದ ಅವಳಿಗೆ ನೀವು ಬೇಕಿತ್ತು. ಆದರೆ ನೀವು ಮದುವೆ ಆದ್ಮೇಲೆ ಅವಳು ನಿಮ್ಮ ಹಿಂದೆ ಬರೋದು ಕೊನೆ ಆಗತ್ತೆ. ನಿಮ್ಮಿಬ್ರ ಮಧ್ಯೆ ಇದ್ದ ಸ್ಪಾರ್ಕ್ ಕೊನೆ ಉಸಿರೆಳೆಯುತ್ತೆ. ಒಂದು ಟೈಮಲ್ಲಿ ಅವಳೇ ಮೆಚ್ಚಿದ್ದ ವ್ಯಕ್ತಿ ಈಗ ಅವಳು ಮ್ಯಾನೇಜ್ ಮಾಡುವಂಥ ವ್ಯಕ್ತಿ ಆಗ್ತಾನೆ. ಇನ್ಮುಂದೆ ನೀವು ಲೀಡ್ ಮಾಡಲ್ಲ, ಕೋಆರ್ಡಿನೇಟ್ ಮಾಡ್ತೀರಾ ಅಷ್ಟೆ. ನೀವು ಮಿಸ್ಟೀರಿಯಸ್ ಆಗಿರೋದನ್ನ ನಿಲ್ಲಿಸ್ತೀರ. ನೀವೇ ಒಂದು ಕ್ಯಾಲೆಂಡರ್ ಆಗಿ ಬದಲಾಗ್ತೀರಾ. ಇನ್ನೂ ಹೆಚ್ಚಾಗಬೇಕಾಗಿದ್ದ ನಿಮ್ಮ ಆಂಬಿಷನ್, ನಿಮ್ಮ ಡಿಸೈರ್ ಮಾಯ ಆಗತ್ತೆ. ಯಾಕಂದ್ರೆ ಈ ಆಧುನಿಕ ವಿವಾಹ ಅನ್ನೋದು ಗಂಡಸರಿಗೆ ಮಸ್ಕ್ಯುಲಿನ್ ಪವರ್ ಕೊಡೋದ್ರ ಬದಲು ಅದನ್ನ ಇನ್ನೂ ಕುಗ್ಸುತ್ತೆ. ನೀವು ದೃಢವಾಗಿ ನಿಂತ್ರಿ ಅಂತ ಇಲ್ಯಾರೂ ನಿಮ್ಮನ್ನು ಹೊಗಳಲ್ಲ. ಅದ್ರ ಬದಲಾಗಿ ನೀನ್ ಯಾಕೆ ಎಮೋಷ್ನಲಿ ಅವೈಲೇಬಲ್ ಇಲ್ಲ ಅಂತ ನಿಮ್ಮನ್ನು ಗದರಿಸ್ತಾರೆ. ದಿನಕ್ಕೆ 12 ಗಂಟೆ ಕೆಲಸ ಮಾಡಿದ್ರೆ ನಿಮ್ಮನ್ನ ಯಾರೂ ಹೊಗಳಲ್ಲ. ಆದ್ರೆ ಒಂದು ದಿನ ಕೆಲ್ಸಕ್ಕೆ ಆಬ್ಸೆಂಟ್ ಆದ್ರೆ ಸಾಕು, ನಿಮ್ಮನ್ನ ದೂಷಣೆ ಮಾಡ್ತಾರೆ. ಆ್ಯಂಡ್ ನಿಮ್ಮ ಮಸ್ಕ್ಯುಲಿನ್ ಎಡ್ಜ್ ಡಲ್ ಆಗ್ತಿರ್ಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲಿ ಇನ್ನೇನೋ ಒಂದು ಡೇಂಜರಸ್ ವಿಷಯ ನಡೆಯೋಕೆ ಪ್ರಾರಂಭ ಮಾಡಿರುತ್ತೆ. ಬ್ರೋ, ಅವಳು ರಾತ್ರೋರಾತ್ರಿ ಬದಲಾಗಲ್ಲ, ಸಣ್ಣದಾಗಿ ಪೇನ್ಫುಲಿ ಬದಲಾಗ್ತಾಳೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. Number 3, women change after marriage. ಮದುವೆ ಆದಮೇಲೆ ಹೆಣ್ಮಕ್ಳು ಬದಲಾಗ್ತಾರೆ, ಅದು ಅವರಿಗೂ ಕೂಡ ಅರಿವಾಗ್ದೇನೆ. ನೀವೇ ಇಷ್ಟಪಟ್ಟು ಮದುವೆ ಆಗಿದ್ದ ಹೆಣ್ಣು ಒಂದು 3-4 ವರ್ಷ ಕಳೆದ್ಮೇಲೆ ಅವಳು ಅವಳಾಗಿರಲ್ಲ. ಮೊದ್ಮೊದ್ಲಿಗೆ ಅವಳು ನಿನ್ನ ತುಂಬಾ ಪ್ರೀತಿಸ್ತಿದ್ಲು, ನಿನಗೋಸ್ಕರ ಡ್ರೆಸ್ ಹಾಕ್ತಿದ್ಲು, ನಿಮ್ಮ ಸಮಯಕ್ಕೆ ಬೆಲೆ ಕೊಡ್ತಿದ್ಲು, ನಿನ್ನ ಲೀಡರ್ಶಿಪ್ನ ಮೆಚ್ಕೋತಿದ್ಲು. ಆದರೆ ಈ ಮದುವೆ ಅನ್ನೋದು ಸಬ್ಕಾನ್ಷಿಯಸ್ಲಿ ಒಂದು ಬದಲಾವಣೆ ತರುತ್ತೆ. ಈಗ ಅವಳು ನಿಮ್ಮನ್ನ ಪಡ್ಕೊಂಡಾಗಿದೆ. ಸೊ ಇನ್ಮುಂದೆ ಅವಳು ನಿಮ್ಮನ್ನ ಗೆಲ್ಲೋಕೆ ಪ್ರಯತ್ನ ಪಡಲ್ಲ, ನಿಮ್ಮನ್ನ ಇಂಪ್ರೆಸ್ ಮಾಡೋಕ್ಕೂ ಟ್ರೈ ಮಾಡಲ್ಲ, ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೆ. ನಿಮ್ಮೇಲಿರೋ ಗೌರವ ಮಾಯ ಆಗುತ್ತೆ, ಪ್ರೀತಿ ಚೌಕಾಸಿ ಆಗುತ್ತೆ. ಅವಳು ಕ್ರೂರಿ ಆಗಬೇಕು ಅನ್ನೋ ಕಾರಣಕ್ಕಲ್ಲ, it's biological.
ಒಂದು ಸಲ ಅವಳು ಕಮಿಟ್ಮೆಂಟ್ನ ಸೆಕ್ಯೂರ್ ಮಾಡ್ಕೊಂಡ್ಲು ಅಂದರೆ ಅವಳ ಪ್ರಯಾರಿಟಿ, ಅವಳ ಆದ್ಯತೆ ಬದಲಾಗತ್ತೆ. ಅಲ್ಲಿ ಬಯಕೆ ಇರಲ್ಲ, ಕೇವಲ ಸೆಕ್ಯೂರಿಟಿ ಮಾತ್ರ. ಅವಳು ನಿಮ್ಮ ಲವ್ವರ್ ಆಗಿರೋದನ್ನ ನಿಲ್ಲಿಸಿ ನಿಮ್ಮ ಸೂಪರ್ವೈಸರ್ ರೀತಿ ಬಿಹೇವ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಈಗ ಅವಳು ಬದಲಾಗ್ಬಿಟ್ಟಿದ್ದಾಳೆ. ನೀವು ಅನ್ಕೋತಿದ್ದೀರಾ ಅವಳಿಗಿನ್ನೂ ಹೆಚ್ಚು ಪ್ರೀತಿ ತೋರಿಸೋದ್ರಿಂದ, ಹೆಚ್ಚು ಟೈಮ್ ಕೊಡೋದ್ರಿಂದ, ಹೆಚ್ಚು ಅವೈಲಬಲ್ ಆಗೋದ್ರಿಂದ ಅವಳನ್ನ ಮತ್ತೆ ಬದಲಾಯಿಸ್ಬೋದು ಅಂತ. ಆದರೆ ಅದು ಸಾಧ್ಯ ಇಲ್ಲ. Number 4, the more you give, the less she respects you. ನೀವು ಹೆಚ್ಚು ಕೊಟ್ಟಷ್ಟು ಅವಳು ನಿಮ್ಮನ್ನ ಗೌರವಿಸೋದು ಅಷ್ಟೇ ಕಡಿಮೆ ಆಗುತ್ತೆ. ನೀವು ಅನ್ಕೋತೀರಾ ಅವಳಿಗೆ ಹೆಚ್ಚು ಸಹಾಯ ಮಾಡಿದ್ರೆ, ಅವಳು ಹೇಳಿದ್ದಕ್ಕೆಲ್ಲ ಹೂ ಅಂದರೆ, ನಾನು ಬೇರೆ ಗಂಡಸ್ರ ಥರ ಅಲ್ಲ ಅನ್ನೋದನ್ನ ಅವಳಿಗೆ ತೋರಿಸಿದ್ರೆ ಅವಳು ನನ್ನ ಇನ್ನೂ ಹೆಚ್ಚು ಪ್ರೀತಿ ಮಾಡ್ತಾಳೆ ಅಂತ. ಆದರೆ ಇಲ್ಲಿ ಒಂದು ಕಟು ಸತ್ಯ ಏನು ಗೊತ್ತಾ? ಅಟ್ರಾಕ್ಷನ್ ಅನ್ನೋದು ಕೈಂಡ್ನೆಸ್ ಮೇಲೆ ಬಿಲ್ಡ್ ಆಗಲ್ಲ, ಅದು ಬಿಲ್ಡ್ ಆಗೋದು ಪೊಲ್ಯಾರಿಟಿ ಮೇಲೆ. ಅವಳಿಗೆ ಬೇಕಾಗಿರೋದು ನೀವು ಸಾಫ್ಟ್ ಆಗೋದಲ್ಲ, ನಿಮ್ಮ ಸ್ಟ್ರೆಂತ್ನ ಫೀಲ್ ಮಾಡೋದು. ಆದರೆ ಈ ಮಾಡರ್ನ್ marriage ನಮಗೆ ಮಾಡೋ ಟ್ರಿಕ್ ಏನು ಗೊತ್ತಾ? ಎಮೋಷ್ನಲಿ ಒಬಿಡಿಯೆಂಟ್ ಆಗಿರೋ, ಯಾವಾಗಲೂ ಅವೈಲೇಬಲ್ ಆಗಿರೋ, ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂತ ತಲೆ ಆಡಿಸ್ತಿರು. ಮತ್ತೆ ಯಾವಾಗ ನೀವು ಇಂಥ ವ್ಯಕ್ತಿ ಆಗ್ತೀರೋ ಆಗ ಅವಳನ್ನ ಮೊದಲು ನಿಮ್ಮ ಕಡೆ ಎಳ್ಕೊಂಬಂದಿದ್ದ ಆ ನಿಮ್ಮ ಪ್ರವೃತ್ತಿ ಏನಿತ್ತಲ್ಲ ಅದು ಕಳ್ದೋಗುತ್ತೆ. ಅದು ನಿಮ್ಮ ತಪ್ಪಲ್ಲ. ಇಲ್ಲಿ ನಿಮಗೆ ಒಳ್ಳೆ ವ್ಯಕ್ತಿಯಾಗಿರು ಅಂತ ಹೇಳಿದರೆ ಹೊರತು ಒಳ್ಳೆ ವ್ಯಕ್ತಿ ಆದರೆ ನಿನ್ನ ಬೇಗ ಮರ್ತ್ಬಿಡ್ತಾರೆ ಅನ್ನೋದನ್ನ ಯಾರೂ ಹೇಳಲಿಲ್ಲ. ಅಂಡ್ ಎಲ್ಲದನ್ನೂ ಒಟ್ಟಿಗೆ ಹಿಡ್ಕೊಳ್ಳೋದಕ್ಕೆ ನಿಮ್ಮನ್ನ ನೀವೇ ಬ್ರೇಕ್ ಮಾಡ್ಕೊಂಡಾಗ ನೀವು ರಿಯಲೈಸ್ ಆಗೋಕೆ ಶುರು ಮಾಡ್ತೀರಾ, ಆ ಮನೆಯ ರಾಜ ನಾನಲ್ಲ ಅನ್ನೋದನ್ನ. ನೀನೊಬ್ಬ ಪೂರೈಕೆದಾರ ಅಷ್ಟೆ, ಸುಲಭವಾಗಿ ರೀಪ್ಲೇಸ್ ಮಾಡ್ಬೋದು. ಸೊ ಈಗ ತುಂಬ ಜನ ಗಂಡಸರು ನಿರ್ಲಕ್ಷ್ಯ ಮಾಡೋ ಅತ್ಯಂತ ಅಪಾಯಕಾರಿ ಸತ್ಯಗಳನ್ನು ರಿವೀಲ್ ಮಾಡ್ತೀನಿ ಕೇಳಿ. ಇವೇ ನಿಮ್ಮ ಜೀವನನ ಸೈಲೆಂಟಾಗಿ ಮುಗಿಸ್ತವೆ. ಬ್ರೋ, ನಾನು ಹೇಳ್ತಿರೋದೆಲ್ಲ ಸತ್ಯ ಅಂತ ನಿಮ್ಗನ್ನಿಸ್ತಿದ್ರೆ ಈ podcast ಅವಶ್ಯಕತೆ ಇರೋರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಇನ್ನೂ ತುಂಬ ಜನಕ್ಕೆ ಈ podcast ರೀಚ್ ಆಗುತ್ತೆ ತಡ ಆಗೋಕ್ಕೂ ಮುಂಚೆ. ಸೊ ಇನ್ನೂ ಸ್ವಲ್ಪ ಡೀಪಾಗಿ ಹೋಗೋಣ. Number 5, marriage makes you disposable. ಅವಳು ಹೇಳಿದ್ಲು ನಮ್ಮ ಪ್ರೀತಿ ಶಾಶ್ವತವಾಗಿರುತ್ತೆ ಅಂತ. ನೀನು ತಾಳಿ ಕಟ್ಟೋ ಟೈಮಲ್ಲಿ ಅವಳು ಅತ್ಲು ಕೂಡ. ಮತ್ತೆ ನಿಮ್ಮಿಬ್ರು ಪಿಕ್ಸ್ನ ಪೋಸ್ಟ್ ಮಾಡಿ ಕ್ಯಾಪ್ಷನ್ ಹಾಕಿದ್ಲು, my love for ever ಅಂತ. ಆದರೆ ಅದೆಲ್ಲ ಅವಳ ಎಮೋಷನ್ಸ್ ಬದಲಾಗೋಕ್ಕೂ ಮುಂಚೆ. ಈಗ ಅವಳು ಹೇಳ್ತಿದ್ದಾಳೆ, ನಾನು ನಿನ್ನ ಜೊತೆ ಹ್ಯಾಪಿಯಾಗಿಲ್ಲ ಅಂತ. ಅವಳು ಹೇಳ್ತಾಳೆ ನಾನು ಬೆಳಿಬೇಕು ಅಂತ. ಅಂಡ್ ಅವಳು ಹೇಳ್ತಾಳೆ ನೀನು ಬದಲಾಗಿದ್ಯಾ ಅಂತ.
ವ್ಯವಸ್ಥೆಗಳು ಅವಳ ಪಕ್ಕದಲ್ಲೇ ಇದ್ರೆ ಅವಳು ಮನೆ ಬಿಟ್ಟು ಹೋಗ್ಬೋದು, ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ಬೋದು, ನಿಮ್ಮ ಇನ್ಕಮಲ್ಲಿ ಅರ್ಧ ಭಾಗನೂ ತಗೋಬೋದು, ಮತ್ತೆ ಬಲಿಪಶು ನೀವಲ್ಲ ಅವಳು ಅನ್ನೋ ರೀತಿ ಬಿಂಬಿಸ್ಕೋಬೋದು. ಬ್ರೋ, ನೀನು ಕಷ್ಟಪಟ್ಟು ಕೆಲಸ ಮಾಡಿದ್ಯಾ, ನಿಷ್ಠೆಯಿಂದ ಇದೆಯಾ, ಫ್ಯಾಮಿಲಿನ ಉಳಿಸ್ಕೊಂಡಿದ್ಯಾ ಅನ್ನೋದು ಮುಖ್ಯ ಅಲ್ಲ. ಯಾಕಂದ್ರೆ ಈ ಆಧುನಿಕ ವಿವಾಹದಲ್ಲಿ ಪುರುಷ ರೀಪ್ಲೇಸಬಲ್ ಆಗ್ತಾನೆ. ಅವನೊಂದು ವಸ್ತು ಅಷ್ಟೇ, ಉಪಯೋಗ ಆಗೋವರೆಗೂ ಉಪಯೋಗಿಸೋದು, ಯೂಸ್ಲೆಸ್ ಅಂತ ಗೊತ್ತಾದ್ರೆ ಮೂಲೆಗೆ ಬಿಸಾಡೋದು. And the worst part is, divorce ಬಗ್ಗೆ ನಿಮ್ಮನ್ನೇ ದೂಷಿಸ್ತಾಳೆ. ಅದನ್ನ ಶುರು ಮಾಡಿದ್ದು ಅವಳೇ ಆಗಿದ್ರು ಕೂಡ, ನೀವು ಅವಳಿಗೆ ಎಲ್ಲದನ್ನು ಕೊಟ್ಟಿದ್ರು ಕೂಡ. ಸರಿ, ಆಗಿದ್ದಾಗೋಯ್ತು, ಮತ್ತೆ ಎಲ್ಲದನ್ನು ಸರಿಪಡಿಸೋಣ ಅಂತ ಯೋಚನೆ ಮಾಡಿ ನಿಮ್ಮ ಜೀವನನ ಮತ್ತೆ ಮೊದಲಿಂದ ರೀಬಿಲ್ಡ್ ಮಾಡ್ಕೋತಿರ್ಬೇಕಾದ್ರೆ ಅವಳಷ್ಟೊತ್ತಿಗಾಗ್ಲೇ ಭಾವನಾತ್ಮಕವಾಗಿ, ಕಾನೂನುಬದ್ಧವಾಗಿ ಮತ್ತೆ ಸಾಮಾಜಿಕವಾಗಿ ತುಂಬಾನೇ ಮುಂದುವರೆದ್ಬಿಟ್ಟಿರ್ತಾಳೆ. ಆದ್ರೆ ಈ ವ್ಯವಸ್ಥೆ ಇದೆಯಲ್ಲ, ಅದು ನಿಮ್ಮನ್ನ ಸುಮ್ಮನೆ ಇರೋಕ್ ಬಿಡಲ್ಲ. Number 6, divorce is financial execution for most men. Bro, ನೀವು ಡಿವೋರ್ಸ್ ಆಗಿರೋರ್ನ ಯಾರನ್ ಬೇಕಾದ್ರೂ ಕೇಳಿ, ಅವರ ಚೈಲ್ಡ್ ಸಪೋರ್ಟ್ಗೆ ಅಥವಾ ಜೀವನಾಂಶನ ಯಾರು ಕೊಡ್ತಿದ್ದಾರೆ ಅಂತ ಅವರೇ ಹೇಳ್ತಾರೆ. ಈ ವ್ಯವಸ್ಥೆ ನಿಮ್ಗೆ ತಿನ್ನೋಕ್ ಅನ್ನ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೇರ್ ಮಾಡಲ್ಲ. ಅವಳು ಇನ್ನೊಬ್ಬನ ಜೊತೆ ಸಂಬಂಧ ಇಟ್ಕೊಂಡಿರೋದು ನಿನ್ನ ಫ್ರೆಂಡ್ಸ್ ಜೊತೆನಾ ಅಥವಾ ನಿನ್ನ ಪಕ್ಕದ ಮನೆಯವ್ರ ಜೊತೆನಾ ಅನ್ನೋದ್ರ ಬಗ್ಗೆನೂ ಕೂಡ ಕೇರ್ ಮಾಡಲ್ಲ. ಈ ವ್ಯವಸ್ಥೆಗೆ ನ್ಯಾಯದ ಬಗ್ಗೆ ಕಾಳಜಿ ಇಲ್ಲ, ಅದಕ್ಕೆ ನಿಮ್ಮ ದುಡ್ಡು ಬೇಕಷ್ಟೆ. ನೀವು ಪೇ ಚೆಕ್ ಆಗ್ಬಿಡ್ತೀರ, ನಿಮಗೆ ಹುಟ್ಟಿರೋ ಮಗುಗೆ ನೀವು ವಿಲನ್ ಆಗ್ತೀರ. ಅಂಡ್ ಈ ಸಿಸ್ಟಮ್ ಅನ್ನೋ ಜೈಲಲ್ಲಿರೋ ಖೈದಿಗಳಿಗೆ ನೀನೊಬ್ಬ ಅಪರಾಧಿ ರೀತಿನೇ ಕಾಣಿಸ್ತೀಯ. ಅಂಡ್ ಯಾವಾಗ ನೀವು ಫೈಟ್ ಬ್ಯಾಕ್ ಮಾಡಬೇಕು ಅನ್ಕೋತೀರೋ ಆಗ ನಿಮ್ಗೆ ಹೇಳ್ತಾರೆ, ಸ್ಟ್ರಾಂಗ್ ಆಗಿರೋ, ಜವಾಬ್ದಾರಿಯಿಂದ ನಡ್ಕೋ, ಒಳ್ಳೆ ಕೆಲಸ ಮಾಡು ಅಂತ. ಇಡೀ ವಿಷಯ ನಿಮ್ಮನ್ನ ಒಳಗಡೆಯಿಂದ ನಾಶ ಮಾಡ್ತಿದ್ರು ಕೂಡ. ಸೊ ಈಗ ನಿಮಗೆ ಗೊತ್ತಾಗಿದೆ ನಾವೇನು ಬೆಲೆ ಕಟ್ಟಬೇಕಾಗತ್ತೆ ಅನ್ನೋದು, ಎಮೋಷ್ನಲಿ, ಫಿಸಿಕಲಿ ಅಂಡ್ ಫೈನಾನ್ಷಿಯಲ್. ಈಗ ತನ್ನ ಮೌಲ್ಯಗಳೇನು ಅನ್ನೋದು ಗೊತ್ತಿರೋ ವ್ಯಕ್ತಿ, ಸ್ವಾತಂತ್ರ್ಯಕ್ಕಿರೋ ಬೆಲೆ ಏನು ಅನ್ನೋದು ಗೊತ್ತಿರೋ ವ್ಯಕ್ತಿ ಕೂಡ ಮದುವೆ ಅಂದರೆ ಯಾಕೆ ಭಯ ಬೀಳ್ತಾನೆ ಅನ್ನೋದಕ್ಕೆ ಮತ್ತೊಂದು ಕಾರಣ ಇದೆ, ಮುಂದೆ ಹೇಳ್ತೀನಿ ಕೇಳಿ. Number 7, marriage kills your purpose. ಮದುವೆಗೂ ಮುಂಚೆ ನಿಮ್ಮಲ್ಲಿ ಒಂದು ಫೈರ್ ಇತ್ತು, ನಿಮ್ಮದೇ ಆದ ಗೋಲ್ಸ್ ಇದ್ವು, ಮೋರೋವರ್ ನಿಮ್ಮ ಜೊತೆ ನೀವಿದ್ರಿ, ನೀವು ನೀವಾಗಿದ್ರಿ.
ಆದರೆ ಮದುವೆ ಆದಮೇಲೆ ಜವಾಬ್ದಾರಿಗಳು ನಿಮ್ಮ ಭುಜದ ಮೇಲೆ ಬಿದ್ವು. ನಿಮ್ಮ ಡ್ರೀಮ್ಸ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡ್ರಿ. ಜಸ್ಟ್ ಬದುಕುಳಿದ್ರೆ ಸಾಕು ಅನ್ಕೊಂಡ್ರಿ. ನೀವೇನಾಗಬೇಕು ಅಂತ ಇದ್ರೋ ಅದ್ರ ಕಡೆ ಗಮನ ಕೊಡೋದನ್ನೇ ನಿಲ್ಲಿಸ್ಬಿಟ್ರಿ. ಅವಳನ್ನ ಮೆಚ್ಚೋದಕ್ಕೆ ನಿಮ್ಮ ರಿಯಲ್ ವರ್ಷನ್ನೇ ತ್ಯಾಗ ಮಾಡ್ಬಿಟ್ರಿ. ಈಗ ನಿಮ್ಮ ವಿಷನ್ ಕುಗ್ಗೋಯ್ತು. ನಿಮ್ಮ ಮಿಷನ್ ಮಿಷನ್ ಇಂಪಾಸಿಬಲ್ ಆಗೋಯ್ತು. ನಿಮ್ಮ ಆತ್ಮ ಪಿಸುಗುಡೋಕೆ ಪ್ರಾರಂಭ ಮಾಡುತ್ತೆ, ನನ್ನ ಉದ್ದೇಶ ಇದಾ? ಅಂಡ್ ಎಲ್ಲಿವರೆಗೂ ನೀನು ಅದೇ ಜಾಗದಲ್ಲಿರ್ತೀಯೋ ಅಲ್ಲಿವರೆಗೂ ಮುಂಚೆ ಇದ್ದ ಆ ಫೈರ್ನ ಹುಡ್ಕೋದು ಕಷ್ಟ ಆಗುತ್ತೆ. ಇಲ್ಲಿ ಎಲ್ಲ ಹೆಣ್ಮಕ್ಳು ಬ್ರೋಕನ್ ಆಗಿರಲ್ಲ. ಪ್ರತಿಯೊಂದು ಮದುವೆನೂ ದುರಂತದಲ್ಲೇ ಕೊನೆ ಆಗಲ್ಲ. ಆದರೆ ಈ ವ್ಯವಸ್ಥೆ, ಈ ಮನೋವಿಜ್ಞಾನ, ರಿಸ್ಕ್ಗಳು ಇವೆಲ್ಲ ಗಂಡಸರಿಗೋಸ್ಕರ ಮಾಡಿರೋದಲ್ಲ. ಸೊ ಫೈನಲಿ ನೀವು ಮದುವೆ ಆಗಬೇಕು ಅನ್ಕೋತಿದ್ರೆ ಶಾಂತವಾಗಿ ಕೂತ್ಕೊಂಡು 100 ಸಲ ಅಲ್ಲ, 200 ಸಲ ಯೋಚನೆ ಮಾಡಿ. ಯಾಕಂದ್ರೆ ಒಂದು ಸಲ ತಾಳಿ ಕಟ್ಟಿದ್ರೆ ನಿಮ್ಮ ಸ್ವಾತಂತ್ರ್ಯಕ್ಕೆ ವಿರಾಮ ಬೀಳ್ಬೋದು ಅಥವಾ ಶಾಶ್ವತವಾಗಿ ಕಳೆದು ಹೋಗ್ಬೋದು. ಬ್ರೋ, ನಿಮ್ಮ ಯೋಗ್ಯತೆ ಏನು ಅಂತ ತೋರ್ಸೋದಕ್ಕೆ ಮದುವೆನೇ ಆಗಬೇಕು ಅಂತೇನಿಲ್ಲ. ನಿಮ್ಮನ್ನ ಪ್ರೀತಿಸೋಕೆ ಯಾವ ಕಾಂಟ್ರಾಕ್ಟ್ ಅವಶ್ಯಕತೆನೂ ಇಲ್ಲ. ಮತ್ತೆ ನಿಮ್ಮ ಕಮಿಟ್ಮೆಂಟ್ಗೆ ಪನಿಷ್ಮೆಂಟ್ ಕೊಡೋ ಇಂಥ ಸಿಸ್ಟಮ್ ಅವಶ್ಯಕತೆ ಅಂತೂ ಖಂಡಿತವಾಗ್ಲೂ ಇಲ್ಲ. ನಿಮಗೆ ಸ್ಪಷ್ಟತೆ ಬೇಕು, ನಿಮಗೆ ಉದ್ದೇಶ ಬೇಕು. ನೀವು ನಿಮ್ಮ ಜೀವನನ ಭಯದ ಸುತ್ತ ಅಲ್ಲ, ಸ್ವಾತಂತ್ರ್ಯದ ಸುತ್ತ ರೀಬಿಲ್ಡ್ ಮಾಡಬೇಕು.